ಆಹಾರ ಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ ಬಾಳೆ ಎಲೆಯಲ್ಲಿ ಇಡ್ಲಿ ಹೇಗೆ ಮಾಡೋದು ಅಂತ. ಈ ಥರ ಬಾಳೆ ಎಲೆ ಕೊಟ್ಟೆನ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಕೊಟ್ಟೆ ಅಂತ ಕರಿತೀವಿ. ತುಂಬ ಸಿಂಪಲ್ಲಾಗಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ಇದರಿಂದ ನಮ್ಗೆ ತುಂಬಾ ಲಾಭ ಇದೆ. ಬಾಳೆ ಎಲೆ ಯೂಸ್ ಮಾಡೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಾತ್ರೆ ತೊಳೆಯೋ ಕೆಲಸ ಕೂಡ ನಿಮಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಬಾಳೆ ಎಲೆನ ಈ ಥರ ಗ್ಯಾಸ್ ಒಲೆಯಲ್ಲಿ ಬಾಡಿಸ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ತುಂಬ ಬೇಗ ಅದು ಕಟ್ಟಾಗತ್ತೆ. ಈ ಥರ ಬಾಡಿಸ್ಕೊಳ್ಳೋದ್ರಿಂದ ಅದು ಮಧ್ಯೆ ಮಧ್ಯೆ ಹೋಲಾಗೋದಿಲ್ಲ. ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಬೋದು. ತುಂಬ ಜನಕ್ಕೆ ಇದು ಗೊತ್ತಿರಲ್ಲ ಅಂತ ಅನ್ಕೊತೀನಿ. ಕೆಲವರು ಬಾಳೆ ಎಲೆಯಲ್ಲಿ ಮಾಡ್ತಾರೆ, ಹಲಸಿನ ಎಲೆಯಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಅದೇ ಥರ ಬಾಳೆ ಎಲೆನಲ್ಲೂ ನೀವು ಮಾಡ್ಕೊಳ್ಬೋದು. ಇವಾಗ ಬಾಳೆ ಎಲೆ ನೋಡಿ ಈ ಥರ ಬಾಡಿಸ್ಕೊಂಡಿದ್ದೀವಿ. ಬಾಡಿಸ್ಕೊಂಡಾದ್ರ ಮೇಲೆ ಮಧ್ಯಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದರಲ್ಲಿ ಎರಡು ಭಾಗ ಮಾಡ್ಕೊಳ್ಬೇಕು. ಇವಾಗ ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು. ತುಂಬ ನೀಟಾಗಿ ಮಾಡಬೇಕು ಅಂತ ಏನೂ ಇಲ್ಲ, ಯಾಕಂದರೆ ನಾವು ಇದು ನೀಟಾಗಿ ಫೋಲ್ಡ್ ಮಾಡೋದ್ರಿಂದ ಡಬಲ್ ಕೋಟಿಂಗ್ ಬರುತ್ತೆ. ಹಾಗಾಗಿ ಬಾಡಿಸ್ಕೊಂಡಿರೋದ್ರಿಂದ ತುಂಬ ಬೇಗ ಅದೇನು ಹೋಲಾಗೋದಿಲ್ಲ. ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಕೆಳಗಡೆ ಒಂದು ದಾರ ತಗೊಂಡ್ಬಿಟ್ಟು ಕಟ್ಕೊಳ್ಬೇಕಾಗತ್ತೆ. ಅಂದರೆ ಬಾಳೆ ಎಲೆ ದಾರನೇ ನಾನು ಯೂಸ್ ಮಾಡಿದ್ದೀನಿ. ಮಧ್ಯಭಾಗದಲ್ಲಿ ಬರುತ್ತಲ್ವ, ಅದನ್ನು ತೆಗೆದಿಟ್ಕೊಂಡಿದ್ದೆ. ಅದನ್ನೇ ಇವಾಗ ಕೆಳಗಡೆ ನಾನು ಕಟ್ಕೊಳ್ತೀನಿ. ಈ ಥರ ಆಗತ್ತೆ ನೋಡಿ. ಒಳಗಡೆ ಹಿಟ್ಟು ಹಾಕೋಕ್ಕೆ ಇಷ್ಟು ಜಾಗ ಇರುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ನೋಡಿಕೊಂಡೆ ಚಿಕ್ಕದು ಬೇಕಾದರೂ ಮಾಡ್ಕೊಳ್ಬೋದು. ಇದ್ರ ಫುಲ್ ಹಿಟ್ಟು ಹಾಕಬೇಕಂತ ಏನಿಲ್ಲ. ಇವಾಗ ನೋಡಿ ಇದು ಬಾಳೆ ಎಲೆದೆ ದಾರ, ಹೀಗೆ ಕಟ್ಕೊಂಡ್ರೆ ಆಯಿತು. ತುಂಬ ಟೈಟಾಗಿ ಕಟ್ಟಬೇಕಂತ ಏನೂ ಇಲ್ಲ. ನಾವು ಪಾತ್ರೆ ಮುಂಚೆನೇ ಬಿಸಿ ಇಟ್ಕೊಂಡ್ಬಿಟ್ಟು ಆಮೇಲೆ ಇಟ್ಕೊಳ್ಳೋದ್ರಿಂದ ಅದು ತುಂಬ ಬೇಗ ಗಟ್ಟಿಯಾಗತ್ತೆ. ಹಿಟ್ಟು ಏನು ಕೆಳಗಡೆ ಏನು ಬರೋದಿಲ್ಲ. ಹಾಗಾಗಿ ನಾರ್ಮಲಾಗಿ ನಾವು ಒಂದೆರಡು ಗಂಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಎಲ್ಲವನ್ನು ರೆಡಿ ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು ಈ ಸೈಡ್ನಲ್ಲಿ ಈ ಎಲೆ ಬಂದಿರುತ್ತಲ್ವ, ಅದಕ್ಕೆ ನಾವು ಒಂದು ಸ್ಟಿಕ್ಕನ್ನು ತಗೊಂಡ್ಬಿಟ್ಟು ಚುಚ್ಕೊಳ್ಬೋದು. ಸ್ವಲ್ಪ ತೆಳು ಸ್ಟಿಕ್ಸ್ ಬರುತ್ತಲ್ವ, ಅದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಥರ ಪನ್ನೀರ್ ಟಿಕ್ಕಾ ಮತ್ತು ಕೆಲವೊಂದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಕಡ್ಡಿ, ಅದನ್ನು ಯೂಸ್ ಮಾಡ್ತಿದ್ದೀನಿ. ಆದರೆ ಅದ್ರ ಮಾಡೋದು ಸ್ವಲ್ಪ ಕಷ್ಟ, ಅದು ದಪ್ಪ ಇರುತ್ತೆ. ತೆಳು ಕಡ್ಡಿ ಇದ್ದರೆ ತುಂಬ ಚೆನ್ನಾಗಿ ಈ ಥರ ನೀಟಾಗಿ ಸೈಡಲ್ಲೇ ಹಾಕ್ಕೊಂಡ್ಬಿಟ್ರೆ ನಮ್ಮ ಕೊಟ್ಟೆ ರೆಡಿ ಆಯಿತು.
ಕಡ್ಡಿ ದಪ್ಪ ಇರೋದ್ರಿಂದ ಇದು ಚುಚ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ತೆಳುವು ಕಡ್ಡಿ ಇದ್ದರೆ ತುಂಬ ನೀಟಾಗಿ ಮಾಡ್ಕೊಳ್ಬೋದು ಇದನ್ನು. ಈ ಥರ ಬಾಳೆ ಎಲೆನ ಕೊಟ್ಟೆ ಮಾಡ್ಕೊಳ್ಳುವಾಗ ಒಂದ್ಸಲ ನಾನು ಬಾಳೆ ಎಲೆನ ಒರೆಸ್ಕೊಂಡಿದ್ದೆ ಬಟ್ಟೆನಲ್ಲಿ, ಆಮೇಲೆ ಬೇಕಾದರೂ ವಾಶ್ ಮಾಡ್ಕೊಳ್ಬೋದು ನೀರಲ್ಲಿ. ಸೈಡಲ್ಲಿ ಈ ಥರ ಕಡ್ಡಿನ ಚುಚ್ಕೊಂಡ್ಬಿಟ್ರೆ ಇದು ರೆಡಿ ಆಯಿತು. ಈ ಬಾಳೆ ಎಲೆ ಒಳಗಡೆ ಭಾಗ ಹೊರಗಡೆ ಬರುತ್ತೆ. ಆ ಥರನೇ ಈ ರೆಡಿ ಮಾಡ್ಕೊಳ್ಳೋದು ನಾವು ಯಾವಾಗಲೂ. ಇವಾಗ ನೋಡಿ ಇನ್ನೊಂದು, ಇದಕ್ಕೆ ಊದ್ಬತ್ತಿ ಕಡ್ಡಿ ಇರುತ್ತಲ್ವ ಯೂಸ್ ಮಾಡಿರೋದು, ಅದನ್ನು ವಾಶ್ ಮಾಡಿಕೊಂಡು ಈ ಥರ ಚುಚ್ಕೊಳ್ಬೇಕು. ಇದು ನೀಟಾಗಿ ಬರುತ್ತೆ ತೆಳುವು ಕಡ್ಡಿ ಆಗಿರೋದ್ರಿಂದ. ಈ ಥರನೂ ಮಾಡ್ಕೊಳ್ಬೋದು. ಅದೇ ಊದ್ಬತ್ತಿ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂದರೆ ಅದನ್ನು ವಾಶ್ ಮಾಡ್ಕೊಂಡು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇದೇ ಥರ ಎಲ್ಲವನ್ನು ರೆಡಿ ಮಾಡ್ಕೊಳ್ಬೇಕು. ಹಿಟ್ಟು ಇದ್ರ ಒಳಗಡೆ ಈಸಿಯಾಗಿ ಹಾಕ್ಬೋದು, ದೊಡ್ಡದಾಗಿದೆ. ಇದು ಬೌಲ್ ಥರ ನೀಟಾಗಿ ಆಗಿದೆ. ಇವಾಗ ರಾತ್ರಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನೀಟಾಗಿ ವಾಶ್ ಮಾಡಿಕೊಂಡು ಕೂಡ ಇಟ್ಟಿದ್ದೆ. ಹಾಗೆ ಇವಾಗ ಬೆಳಗ್ಗೆ ನೋಡಿ ಇಡ್ಲಿ ಹಿಟ್ಟಿರುತ್ತಲ್ವ, ನಾರ್ಮಲ್ ನಾವು ಇಡ್ಲಿನೆಲ್ಲ ಮಾಡ್ಕೊಳ್ತೀವಲ್ಲ ಅದನ್ನೇ ಇದ್ರೊಳಗಡೆ ಹಾಕಬೇಕು. ತುಂಬ ಹಿಟ್ಟು ಇದ್ರೊಳಗಡೆ ಹಿಡಿಸುತ್ತೆ, ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬ ಫುಲ್ ಹಾಕೋದೇನು ಬೇಡ, ಇಷ್ಟು ಹಾಕ್ಕೊಂಡ್ಬಿಟ್ಟು ಮುಕ್ಕಾಲು ಭಾಗ ಆಗೋಷ್ಟು. ಮುಂಚೆನೇ ಪಾತ್ರೆ ಬಿಸಿ ಇಟ್ಕೊಂಡಿರ್ತೀವಿ, ಚೆನ್ನಾಗಿ ಅದು ಕಾದಿರಬೇಕು ಇಡ್ಲಿ ಪಾತ್ರೆ. ಅದರಲ್ಲಿ ಒಂದೊಂದೇ ಈ ಥರ ಹಿಟ್ಟು ಹಾಕ್ಬಿಟ್ಟು ಇಟ್ಕೊಳ್ಳೋದು. ನೋಡಿ ಎಲ್ಲವನ್ನು ಈ ಥರ ಇಟ್ಕೊಂಡು ರೆಡಿಯಾಗಿದೆ. ಇವಾಗ ಕೆಲವು ಹೋಟೆಲ್ಗಳಲ್ಲಿ ಈ ಥರ ಬಾಳೆ ಎಲೆ ಇಡ್ಲಿನ ಮಾಡ್ತಾರೆ. ಇದು ಆರಿದ ಮೇಲೆ ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಬಾಳೆ ಎಲೆ ಫ್ಲೇವರು. ಬಾಳೆ ಎಲೆ ಇಷ್ಟಪಡೋರು ಇದನ್ನು ಮಿಸ್ ಮಾಡ್ದೇನೆ ಟ್ರೈ ಮಾಡಿ. ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 15ರಿಂದ 20 ನಿಮಿಷ ಇದನ್ನು ನೀವು ನಾರ್ಮಲ್ಲಾಗಿ ಹೇಗೆ ಬೇಯಿಸ್ಕೊಳ್ತೀರೋ ಅದೇ ಥರ ಬೇಯಿಸ್ಕೊಳ್ಳೋದು. ಇವಾಗ ಬಾಳೆ ಎಲೆ ಇಡ್ಲಿ ರೆಡಿಯಾಗಿದೆ. ಬಿಸಿ ಬಿಸಿ ಇದನ್ನು ಸರ್ವ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಇದನ್ನು ತಿಂತಾ ಇದ್ದರೆ ಸೂಪರ್ ಆಗಿರುತ್ತೆ. ಹಾಗೆ ನಾನಿಲ್ಲಿ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ, ಹುರ್ಗಡ್ಲೆ ಜಾಸ್ತಿ ಹಾಕಬಾರ್ದು. ಹಾಗೆ ಒಗ್ಗರಣೆನ ಮಾಡ್ಕೊಂಡಿದ್ದೀನಿ, ಉದ್ದಿನಬೇಳೆ, ಕರಿಬೇವು, ಇಂಗು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಇದನ್ನು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಚಟ್ನಿ, ಕಾಯಿ ಚಟ್ನಿ ಮಾಡ್ಕೊಳ್ಬೇಕು ಇದಕ್ಕೆ. ಇವಾಗ ನೋಡಿ ಇದನ್ನು ಕಡ್ಡಿ ತೆಗೆದ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ಬಾಳೆ ಎಲೆ ಯೂಸ್ ಮಾಡೋದ್ರಿಂದ ಪಾತ್ರೆ ತೊಳೆಯೋ ಕೆಲಸ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಈ ಬಾಳೆ ಎಲೆ ಯೂಸ್ ಮಾಡೋದ್ರಿಂದ ಆಹಾರದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ನಾಶಪಡಿಸುವಂತಹ ಶಕ್ತಿ ಈ ಬಾಳೆ ಎಲೆಗಿದೆ. ಹಾಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಹಾಗೆ ಇದು ಪ್ಲಾಸ್ಟಿಕ್ ಬದಲಿಗೆ ನೈಸರ್ಗಿಕವಾಗಿ ಪರಿಸರ ಸ್ನೇಹಿಯಾಗಿ ಇದನ್ನು ನಾವು ಯೂಸ್ ಮಾಡ್ಬೋದು. ಈ ಬಾಳೆ ಎಲೆನಲ್ಲಿ ಇಡ್ಲಿ ಮಾಡ್ಕೊಳ್ಳೋದ್ರಿಂದ ಇಡ್ಲಿ ಕೂಡ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಕಂಪ್ಲೀಟಾಗಿ ಆರಿದ ಮೇಲೂ ಕೂಡ ಬಾಳೆ ಎಲೆ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ಅವಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಾರ ಮತ್ತೊಂದು ಆರೋಗ್ಯ ಮಾಹಿತಿಯೊಂದಿಗೆ, ಆಹಾರ ಜ್ಞಾನದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ thank you so much.